ನಮಸ್ಕಾರ ವೀಕ್ಷಕರೇ, ಇಂದು ನಾವು ನಿಮಗೆ ತಿಳಿಸಿಕೊಡುವ ವಶೀಕರಣ ತಂತ್ರ ಬಹಳ ಶಕ್ತಿಶಾಲಿಯಾಗಿದ್ದು, ಈ ತಂತ್ರವನ್ನು ನೀವು ಪ್ರಯೋಗ ಮಾಡುವುದರಿಂದ ನೀವು ಇಷ್ಟಪಟ್ಟ ವ್ಯಕ್ತಿಗಳು ನಿಮ್ಮಿಂದ ಎಷ್ಟೇ ದೂರದಲ್ಲಿರಲಿ ಅಥವಾ ನಿಮ್ಮನ್ನು ಎಷ್ಟೇ ದ್ವೇಷಿಸುತ್ತಿರಲಿ, ಕ್ಷಣದಲ್ಲೇ ಅವರು ನಿಮಗೆ ವಶವಾಗಿ ನಿಮ್ಮ ಬಳಿ ಬರುವಂತೆ ಆಗುತ್ತದೆ. ಒಮ್ಮೆ ನೀವು ಈ ಪ್ರಯೋಗವನ್ನು ಮಾಡುವುದರಿಂದ ಇದರ ಫಲಿತಾಂಶ ನಿಮಗೆ ತಿಳಿಯುತ್ತದೆ. ಈ ತಂತ್ರವನ್ನು ಭಾನುವಾರದ ದಿನ ರಾತ್ರಿ ಸಮಯದಲ್ಲಿ ಮಾಡಬೇಕಾಗುತ್ತದೆ. ವೀಕ್ಷಕರೇ, ಈ ತಂತ್ರವನ್ನು ಹೇಗೆ ಮಾಡೋದು ತಿಳಿಯೋಣ. ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ಕೈಯಲ್ಲಿ ಹಿಡಿದು ನಾವು ತಿಳಿಸುವ ಈ ಒಂದು ಶಕ್ತಿಶಾಲಿ ಮಂತ್ರವನ್ನು ಪಠಿಸಬೇಕಾಗುತ್ತದೆ. ಮಂತ್ರ ಹೇಗಿದೆ: ಓಂ ಹ್ರೀಂ ಕ್ಲೀಂ ಮಂದಾಕಿನಿ ವಶ್ಯಂ. ಓಂ ಹ್ರೀಂ ಕ್ಲೀಂ ಮಂದಾಕಿನಿ ವಶ್ಯಂ. ಈ ಒಂದು ಶಕ್ತಿಶಾಲಿಯಾದ ಮಂತ್ರವನ್ನು ನೀವು ಇಪ್ಪತ್ತೊಂದು ಬಾರಿ ಪಠಿಸಬೇಕು. ಮಂತ್ರವನ್ನು ಪಠಿಸಿದ ನಂತರ ನಿಂಬೆಹಣ್ಣು ಮಂತ್ರಸಿದ್ಧಿಯಾಗುತ್ತದೆ. ಮಂತ್ರಸಿದ್ಧಿಯಾದ ನಿಂಬೆಹಣ್ಣಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಮೊಳೆಯಿಂದ ಚುಚ್ಚಬೇಕಾಗುತ್ತದೆ. ಚುಚ್ಚಿದ ನಂತರ ಒಂದು ಪೇಪರ್ನಲ್ಲಿ ಇದನ್ನು ಸುತ್ತಿ ನೀವು ವಶ ಮಾಡಬೇಕೆಂದಿರುವವರನ್ನು ನೆನೆದು ಮೂರು ಬಾರಿ ಉಫ್ ಎಂದು ಹುರುಬಿ ಹೊರಗಡೆ ತೆಗೆದುಕೊಂಡು ಹೋಗಿ ಇದನ್ನು ಯಾರಿಗೂ ಕಾಣದಂತೆ ಮಣ್ಣಿನಲ್ಲಿ ಹೂತು ಹಾಕಿ ಅದನ್ನು ತಿರುಗಿ ನೋಡದಂತೆ ಮನೆಗೆ ಬಂದು ಕೈಕಾಲನ್ನು ತೊಳೆದು ಅವರನ್ನೇ ನೆನೆಯುತ್ತಾ ಮಲಗಿಕೊಳ್ಳಿ. ಬೆಳಿಗ್ಗೆಯಾಗುತ್ತಲೇ ಅವರಿಗೆ ನಿಮ್ಮನ್ನು ಮಾತನಾಡಿಸಲು ಪ್ರೇರಣೆಯಾಗಿ ಅವರು ನಿಮ್ಮ ಬಳಿ ಬಂದು ನಿಮ್ಮನ್ನು ಮಾತನಾಡಿಸಿ ನಿಮ್ಮನ್ನು ಸೇರುತ್ತಾರೆ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಒಮ್ಮೆ ಕರೆ ಮಾಡಿ ನಿಮ್ಮ ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ. ಧನ್ಯವಾದಗಳು.